ರಂಗೋಲಿ ಗಾರ್ಡನ್ಸ್ಗೆ ನಾವು ಎಂಟರ್ ಆಗಿದ ತಕ್ಷಣ ನಮಗೆ ನಾವೆಲ್ಲ ಹಿಂದೆ ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಅಜ್ಜಿ ತಾತನ ಮಕ್ ಮನೆಗಳಿಗೆ ಹೋದಾಗ ನಮ್ಗೆ ಹೆಂಗೆ ಅನ್ನಿಸ್ತಿತ್ತು ಅದೇ ಫೀಲ್ ಬಂತು.
ಮಂಡ್ಯ ಜಿಲ್ಲೆಯ ತೊಟ್ಟಿಮನೆ.
ಏ, ಏನ್ ಹೆಂಗ್ಸ್ರವ ನೀವು?
ಎಲ್ಲನೂ ರೀಕಾಲ್ ಆಯಿತು. ನಾವು ಚಿಕ್ಕ ಮಕ್ಕಳಿಂದ ನಾವು ಹೇಗೆ ಶ ನಮ್ಮ ಶಾಲೆಗಳಲ್ಲಿ ಆಟ ಆಡಿದ್ವಿ, ಅದೆಲ್ಲನೂ ಜ್ಞಾಪಕ ಬಂತು. ಇವಾಗಲೂ ಆಸೆ ಆಯಿತು ಆಡೋಣ ಅಂತ.
ಬೆಂಗಳೂರೆಂಬ ಗಾರ್ಡನ್ ಸಿಟಿ ಅಂದರೆ ಉದ್ಯಾನವನ ನಗರಿಯಲ್ಲಿ ಕಾಂಕ್ರೀಟ್ ಕಾಡನ್ನು, ಹಳ್ಳಿ ಎಂಬ ಗ್ರಾಮೀಣ ಸೊಗಡಿನ ಕಾಂಕ್ರೀಟ್ ಕಾಡನ್ನು ಕಟ್ಟಿಕೊಡ್ತಕ್ಕಂಥ ಅತ್ಯದ್ಭುತ ಸ್ಥಳಕ್ಕೆ Vishwa Bharathi ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದೆ. ಬನ್ನಿ, ಇಲ್ಲಿ ಏನೆಲ್ಲ ಇದೆ ನೋಡೋಣ.
ರಂಗೋಲಿ ಗಾರ್ಡನ್ಸ್ಗೆ ನಾವು ಎಂಟರ್ ಆಗಿದ ತಕ್ಷಣ ನಮಗೆ ನಾವೆಲ್ಲ ಹಿಂದೆ ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮ ಅಜ್ಜಿ ತಾತನ ಮಕ್ ಮನೆಗಳಿಗೆ ಹೋದಾಗ ನಮ್ಗೆ ಹೆಂಗೆ ಅನ್ನಿಸ್ತಿತ್ತು ಅದೇ ಫೀಲ್ ಬಂತು. ಆಮೇಲೆ ಇಲ್ಲಿರೋ ಅಂದರೆ ಈಗ ನಮ್ಮ ಮಕ್ಳಿಗೆ ನಾವು ಬುಕ್ಸಲ್ಲಿ ಪಾಠ ಹೇಳ್ಕೊಡೋವಾಗ ಹಿಂಗಿತ್ತು ಹಳ್ಳಿ, ಹಿಂಗಿತ್ತು, ಹಿಂಗಿರ್ತಿತ್ತು, ಇಲ್ಲಿ ಹಳ್ಳಿಗಳಲ್ಲಿ ಏನೇನು ಮಾಡ್ತಿದ್ರು ಅಂತೆಲ್ಲ ಹೇಳ್ಕೊಡ್ತಿದ್ವಿ ಅಥವಾ ಪಿಕ್ಚರ್ಸ್ ತೋರಿಸ್ತಿದ್ವಿ. ಈಗ ಇಲ್ಲೇನಾಗಿದೆ, ಅದು ಎಲ್ಲನೂ ಕಣ್ಣಿಗೆ ಕಟ್ಟದಂಗೆ ನೈಜವಾಗಿ, ಸರಳವಾಗಿ, ಸಹಜವಾಗಿ ತೋರಿಸ್ತಿದ್ದಾರೆ. ಕಾಂಕ್ರೀಟ್ ಏನಿದೆ ಪಿಕ್ಚರ್ಸ್ ಎಲ್ಲ ಇದು ರಿಯಲಿಸ್ಟಿಕ್ ಅನಿಸ್ತಿದೆ. ಆಮೇಲೆ ನಾವು ಹಳ್ಳಿಯಲ್ಲೇ ಇದೀವೇನೋ ಅಂತ ಅನ್ನಿಸ್ತಿದೆ ನಮಗೆ ಫೀಲು. ಇದು ಸಿಟಿ ಒಳಗಡೆ ಇಂದು ಮಾಡಿದ್ದಾರೆ ಅಂತ ಅನ್ನಿಸ್ತಿಲ್ಲ. ತುಂಬ ಸಹಜವಾಗಿದೆ, ತುಂಬ ಸರಳವಾಗಿದೆ. ನಮಗಂತೂ ಹೋಗೋಕ್ಕೆ ಇಷ್ಟ ಆಗ್ತಿಲ್ಲ, ಅಷ್ಟು ಚೆನ್ನಾಗಿ. ಹುಡುಗರಿಗೆ ಎಲ್ಲರೂ ಬಂದು ನೋಡಲೇಬೇಕು, ಅವ್ರ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತೋರಿಸ್ಲೇಬೇಕು. ಹಳ್ಳಿ ಸೊಗಡು ಅನ್ನೋದು ಏನು ಅಂತ ಇಲ್ಲಿ ಬಂದಾಗ ಎಲ್ಲರಿಗೂ ಗೊತ್ತಾಗುತ್ತೆ. ಅಷ್ಟ್ ಜೊತೆ ಇಪ್ಪತ್ತೈದು ವರ್ಷದ ಹಿಂದೆ ನಾವೆಲ್ಲ ಡಿಗ್ರಿ ಓದಿದ ಫ್ರೆಂಡ್ಸು ಈಗ ಇಲ್ಲಿಗೆ ಬಂದಾಗ ನಮ್ಗೆ ತುಂಬ ತುಂಬಾ ಖುಷಿ ಆಗ್ತಿದೆ. ಡಬಲ್ ಅನಿಸ್ತಿದೆ ನಮ್ಮ ಹ್ಯಾಪಿನೆಸ್ಗೆ, ಹೇಳೋಕ್ಕೆ ಆಗ್ತಿಲ್ಲ, ತುಂಬ ಖುಷಿ ಅನ್ನಿಸ್ತಿದೆ. ಈವನ್ ಎಲ್ಲರಿಗೂ ನಾನು ಸಜೆಸ್ಟ್ ಮಾಡ್ತೀನಿ. ಈವನ್ ನನಗೆ ಸ್ಕೂಲ್ ಇದೆ, ಅದು ನನ್ನ ಮಕ್ಕಳನ್ನು ಅಲ್ಲಿರೋ ಸ್ಕೂಲ್ ಮಕ್ಕಳನ್ನ ಇಲ್ಲಿ ಕರ್ಕೊಂಬರ್ಬೇಕು ಅಂತ I strongly decided.
ಎಲ್ಲನೂ ರೀಕಾಲ್ ಆಯಿತು. ನಾವು ಚಿಕ್ಕ ಮಕ್ಕಳಿಂದ ನಾವು ಹೇಗೆ ಶ ನಮ್ಮ ಶಾಲೆಗಳಲ್ಲಿ ಆಟ ಆಡಿದ್ವಿ, ಅದೆಲ್ಲನೂ ಜ್ಞಾಪಕ ಬಂತು. ಇವಾಗಲೂ ಆಸೆ ಆಯಿತು ಆಡೋಣ ಅಂತ, ಬಟ್ ಆಡೋಕ್ಕೆ ಆಗಿಲ್ಲ.
ವಯಸ್ಸು ಸಪೋರ್ಟ್ ಮಾಡ್ತಾ ಇಲ್ಲ,
ವೈಟ್ ಸಪೋ ಸಪೋರ್ಟ್ ಮಾಡ್ತಾಯಿಲ್ಲ. ಚೌಕಾಬರ ಆಟ, ಮತ್ತು ಕಲ್ಲು, ನಾವು ಕಲ್ಲಲ್ಲಿ ಆಟ ಆಡ್ತಿದ್ವಿ, ಐದು ಕಲ್ಲು ಇಟ್ಕೊಂಡು. ಆಮೇಲೆ ಇದು ಹಾರೋ ಆಟ, ಆ ಹೈ ಜಂಪ್ ಪೋಸೆಲ್ಲ ಇರಲಿಲ್ಲ.
ಆಲಿಕಲ್ಲು ಆಲಿಕಲ್ಲು
ಅದಕ್ಕೆ ಒಂದು ಕಾಲು ಚಾಚೋದು, ಅದ್ರ ಮೇಲೆ ಹಾರೋದು, ಎರಡು ಕಾಲು ಚಾಚೋದು, ಅದ್ರ ಮೇಲೆ ಹಾರೋದು, ಅಲ್ಲ ಆಟ ನೋಡಿದ್ವಿ ಅಲ್ಲಿ. ಅದನ್ನು ನಾವು ಚಿಕ್ಕವ್ರು ಇರುವಾಗ ಆಡ್ತಾಯಿದ್ವಿ ಅಂತ ನಾವು ಶ ಮಾತಾಡ್ಕೊತಾ ಇದ್ವಿ. ಮತ್ತು ಮನೆ ಮನೆ ಛಾವಣಿ, ಮತ್ತು ನಮ್ಮ ಕಲ್ಚರು ಅದೆಲ್ಲನೂ ನಾವು ತುಂಬಾ ಎಂಜಾಯ್ ಮಾಡಿದ್ವಿ. ನಾವು ಬೆಳಗಿಂದ ತುಂಬ ಎಂಜಾಯ್ ಮಾಡಿದ್ವಿ. ನಮ್ಗೆ ಟೈಮ್ ಹೆಂಗೆ ಪಾಸ್ ಆಯ್ತು ಅಂತಲೇ ಗೊತ್ತಾಗಿಲ್ಲ. ತೊಟ್ಟಿ ಮನೆ ನೋಡುವಾಗ ನಾವು ನಾವು ಊರಲ್ಲಿ ತುಂಬ ತೊಟ್ಟಿ ಮನೆಗಳು ನೋಡಿದ್ವಿ, ಅದನ್ನು ನೋಡಿ ಕಂಪೇರ್ ಮಾಡ್ಕೊಂಡ್ವಿ. ಬಟ್ ಇವಾಗೆಲ್ಲ ಸ್ವಲ್ಪ ಮಾಡರ್ನ್ ತೊಟ್ಟಿ ಮನೆಗಳು ಬಂದಿವೆ.
ದನದ ಕೊಟ್ಟಿಗೆ ನೋಡಿದಾಗ
ದನದ ಕೊಟ್ಟಿಗೆ ನೋಡಿದಾಗ ನಮಗೆ ಸಗಣಿ ವಾಸನೆ ಬಂದಂಗೆ ಆಯಿತು. ಆ ವಾಸನೆನ ನಾವು ಎಂಜಾಯ್ ಮಾಡಿದ್ವಿ ನಿಜವಾಗ್ಲೂ.
ಇಲ್ಲಿ ಬಂದಾಗ ನಮಗೊಂದು ಹಳ್ಳಿಯ ವಾತಾವರಣ ಮೊದಲನೇದಾಗಿ ನಮಗೆ ಹೇಗೆ ಅನ್ನಿಸ್ತು ಅಂತಂದರೆ, ಒಳ ನುಗ್ಗಿದ ತಕ್ಷಣ ಮನುಷ್ಯರು ಈಗೇನೋ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಥರ ಒಂದೊಂದುವೇ ಸ್ಟ್ಯಾಚುಗಳು ಮಾಡಿಟ್ಟಿದ್ದಾರೆ. ಏನೋ ನಮ್ಮನ್ನು ಸದ್ವ ಸದ್ರೂಪವಾಗಿ ನೋಡ್ತಾರೆ, ನಾವೇ ಅವ್ರನ್ನ ನೋಡ್ತಾ ಇದ್ದೀವಿ, ಅವ್ರು ನಮ್ಮನ್ನು ನೋಡ್ತಾರೆ ಅನ್ನೋ ಥರ ಇತ್ತು. ಕೆಲವು ಕಡೆ ನಾವು ಹೋಗ್ತಾ ಹೋಗ್ತಾನೆ ಪ್ರತಿಯೊಂದುವೇ ಅನುಭವಿಸ್ತೀವಿ. ಅಂದರೆ ಹೇಗೆ ಅಂದರೆ, ಕೆಲವು ನಾವು ಬಾಲ್ಯದಲ್ಲಿ ನಾವು ಏನೇನೋ ಆಟ ಆಡಿದ್ವಿ, ಗೋಲಿಗಳಾಗಿರ್ಬೋದು ಅಥವಾ ಬೇರೆ ಬಾಲ್. ನಾವು ನಮಗಂತೂ ನಾನು ಚಿಕ್ಕವನಿದ್ದಾಗ ನಮ್ಮ ಬಾ ಹುಡುಗರ ಜೊತೆಗೆಲ್ಲ ಚಿಕ್ಕವರಿದ್ದಾಗ ತುಂಬ ಗೋಲಿಗಳನ್ನ ಗೆದ್ದು ಅದನ್ನು ಜೋಬಲ್ಲಿ ತುಂಬಿಸ್ಕೊಂಡು ಹೋಗುವಂಥದ್ದೊಂದು ನಮಗೆ ಒಂದು ಇದು ಬರ್ತಾಯಿತ್ತು.
ಸಂಭ್ರಮ,
ಅದನ್ನು ಮತ್ತೆ ಜ್ಞಾಪಿಸ್ಕೊಂಡಂಗೆ ಆಯಿತು. ಅದೇ ಥರ ಎಲ್ಲ ಕಡೆ ಪಾಟ್ರಿ ಪಾಟ್ರಿ ಅಂತಂದರೆ ಮಣ್ಣಿನ ಕೆಲಸ, ಅದನ್ನು ಕೂಡ ನೋಡಿದ್ವಿ.
ಹೊಲದ ಕೆಲಸ, ಗದ್ದೆ ಕೆಲಸ,
ಕೆಲವು ಹೊಲದ ಕೆಲಸ, ಗದ್ದೆ ಕೆಲಸ ಎಲ್ಲವೂ ತುಂಬ ಚೆನ್ನಾಗಿ ಇದೆ. ಅಂದರೆ ಇನ್ನು ಮಕ್ಕಳಿಗಂತೂ ಇದನ್ನು ತೋರಿಸ್ಕೋದಕ್ಕೆ ತೋರಿಸೋದಕ್ಕೆ ಹಳ್ಳಿ ವಾತಾವರಣ ಕಾಣೋದಿಲ್ಲ, ಅವ್ರು ಏನಾದರೂ ನೋಡಿಸ್ಬೇಕು ನೋಡಬೇಕು ಅನ್ನೋದಾದರೆ ಮಕ್ಕಳನ್ನ ಕರ್ಕೊಂಬಂದರೆ ಇನ್ನೂ ಅನುಭವ ಚೆನ್ನಾಗಿರುತ್ತೆ ಮಕ್ಕಳಿಗೋಸ್ಕರ. ಮತ್ತು ನಾವು ಕೂಡ ಇವಾಗ ತುಂಬ ಆನಂದಪಟ್ಟಿದ್ದೀವಿ, ಇಲ್ಲ ಇಷ್ಟೊಂದು ಚೆನ್ನಾಗಿ ಮಾಡಿದಾರಲ್ಲ, ಇದು ನಾವು ಇದರಿಂದ ಇದು ಭಾಳ ವರ್ಷಗಳ ಹಿಂದೆಯೇ ನಮಗೆ ಗೊತ್ತಿತ್ತು, ಆದರೆ ಬಂದು ನೋಡಿದ್ದು ಇದು ಇವತ್ತೇ.
ಖುಷಿ ಪಡ್ತಾರೆ.
ನಮ್ಮ ಜೊತೆಗೆ ನಮ್ಮ ಕ ಫ್ರೆಂಡ್ಸ್ಗಳೆಲ್ಲ ಬೇರೆ ಬೇರೆ ರಾ ಕರ ಸ್ಟೇಟ್ನವರೇ ಇದ್ದಾರೆ, ಗೋವಾದವರಿದ್ದಾರೆ, ಕೇರಳದವರಿದ್ದಾರೆ, ಎಲ್ಲರ ಜೊತೆಗೆ ಬಂದು ಇಲ್ಲಿ ನಾವು ನೋಡುವಾಗ ಒಂದು ಕರ್ನಾಟಕದಲ್ಲಿ ಈ ರೀತಿಯ ಒಂದು ಧಾರವಾಡದಾಗ್ಬೋದು ಅಥವಾ ಈ ಈ ಕ ಕೊಡಗಿನ ಸಂಸ್ಕೃತಿಗಳಾಗಿರ್ಬೋದು, ಇವೆಲ್ಲಗಳನ್ನ ನೋಡಿ ನಾವು ಭಾಳ ಆನಂದ ಪಟ್ಟಿದ್ದೀವಿ.
ನೆನಪಾಗಿದೆ ನಮ್ಮ ಅಜ್ಜಿ ಮನೆ, ಹಾಸನ ನಮ್ಮ ಅಜ್ಜಿ ಮನೆ. ಇಲ್ಲಿ ಮೇನಾಗಿ ನೋಡಿದ್ದು ಈ ವಾತಾವರಣ ಎಲ್ಲ ಒಂಥರ ಅಜ್ಜಿ ಊರಿಗೆ ಹೋದಂಗೆ ಅನಿಸ್ತು. ಇವಾಗ ಹಳ್ಳಿಗಳಲ್ಲೂ ಈ ಥರ ಎಲ್ಲ ಇಲ್ಲ, ಈ ಥರ ಎಲ್ಲ ಬರೋದೇ ಇವಾಗ. ಈ ಥರ ಈ ಥರ ಆರ್ಟಿಫಿಷಿಯಲ್ ನೋಡಿದಾಗಲೂ ಏನೋ ಒಂಥರ ತುಂಬ ವರ್ಜಿನಲ್ ಆಗಿ ಫೀಲ್ ಆಯಿತು. ಮಕ್ಳಿಗೆ ಆ್ಯಕ್ಚುಲಿ ನೋಡಿದ್ರೆ ನಾಲೆಜ್ ಬರುತ್ತೆ ಅಂತಲೇ ಕರ್ಕೊಬಂದ್ವಿ. ಇವಾಗ ಎಲ್ಲೋದ್ರೂ ಈ ಥರ ಎಲ್ಲ ಇಲ್ಲ, ಊರು ನಮ್ಮ ಊರುಗಳಲ್ಲೂ ಈ ಥರ ಇಲ್ಲ. ಸೊ ಅದಕ್ಕೆ ನೋಡಲಿ ಮಕ್ಕಳು ನೋಡಲಿ ಅಂತ ಕರ್ಕೊಬಂದ್ವಿ. ಅವ್ರಿಗೆ ಸ್ವಲ್ಪ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಆಯ್ತು. ಇನ್ನೊಂದು ಎರಡು ಮೂರು ಸಲ ವಿಸಿಟ್ ಮಾಡಿ ಚೆನ್ನಾಗಿ ಅರ್ಥ ಆಗುತ್ತೆ ಮಕ್ಕಳಿಗೆ.
ಮಾದರಿ ಪಾರಂಪರಿಕ ಗ್ರಾಮ ರಂಗೋಲಿ ಗಾರ್ಡನ್ಸ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಆಗಿನ ಘನ ಮುಖ್ಯಮಂತ್ರಿಗಳಿಂದ ಇದು ಪ್ರಾರಂಭ ಆಯಿತು. ಪ್ರಾರಂಭವಾದ ನಂತರ ಇಲ್ಲಿ ಇದು ಮುಖ್ಯ ಉದ್ದೇಶ, ಸರ್ಕಾರದ ಮುಖ್ಯ ಉದ್ದೇಶ ಏನಂದರೆ ಈ ಹಳ್ಳಿಯ ಸಂಸ್ಕೃತಿ, ಹಳ್ಳಿಯ ಸೊಗಡು ನಶಿಸಿ ಹೋಗ್ತಾ ಇದೆ. ಅದು ಆ ರೀತಿ ಆಗಬಾರದು. ಈ ಒಂದು ಹಳ್ಳಿ ಸೊಗಡು ಸದಾಕಾಲ ನೆನಪಿನಲ್ಲಿ ಇರಬೇಕು ಅಂದ್ಬಿಟ್ಟು ಈ ಒಂದು ರಂಗೋಲಿ ಗಾರ್ಡನ್ಸನ್ನು ಮಾದರಿ ಪಾರಂಪರಿಕ ಗ್ರಾಮವನ್ನು ನಿರ್ಮಾಣ ಮಾಡಿದ್ದಾರೆ. ಇದಕ್ಕೆ ಪ್ರೇರಣೆ ಮತ್ತು ಮುಖ್ಯ ಕಾರಣ ಅಂದರೆ ಡಾಕ್ಟರ್ ಟಿ ಬಿ ಸೋಲಾ ಬಕ್ಕನ್ನವರಂತ ಅವರ ಒಂದು ದೂರದೃಷ್ಟಿ ಮತ್ತು ಈ ಕಲೆಯಲ್ಲಿ ಕರಗತವಾಗಿರುವವರು. ಇವರಿಗೆ ಕರ್ನಾಟಕ ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಇವರು ಇವರ ತಂಡ ಇನ್ನೂರೈವತ್ತು ಜನ ಆರ್ಟಿಸ್ಟು ಸುಮಾರು ಎರಡು ವರ್ಷಗಳ ಕಾಲ ಸತತವಾಗಿ ಕೆಲಸ ಮಾಡಿ ಇವತ್ತು ತಾವು ಏನು ನೋಡ್ತಾ ಇದ್ದೀರಾ ಈ ರಂಗೋಲಿ ಗಾರ್ಡನ್ಸು, ಇದು ಇದಕ್ಕೆ ಮುಖ್ಯ ಕಾರಣರಾದವರು ಸೋಲಾ ಬಕ್ಕನ್ನವರು. ಆ ನಂತರ ಇದು ಪ್ರಾರಂಭವಾದ ನಂತರ ನಾವು ಈಗ ಎರಡು ವರ್ಷದಿಂದ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀವಿ. ಈ ಎರಡು ವರ್ಷದಲ್ಲಿ ನಾವು ಸೋಷಿಯಲ್ ಮೀಡಿಯಾದಲ್ಲಿ ರಂಗೋಲಿ ಗಾರ್ಡನ್ಸ್ ಬಗ್ಗೆ ಹೆಚ್ಚು ಮಾಹಿತಿಯನ್ನು ಹೆಚ್ಚು ಜನರಿಗೆ ತಲುಪಬೇಕು, ಈ ಜಾಗಕ್ಕೆ ಪ್ರತಿಯೊಬ್ಬರು ಬರಬೇಕು. ಬೆಂಗಳೂರಿನ ವಿಧಾನಸೌಧದಿಂದ ಕೇವಲ ಹದಿಮೂರು ಕಿಲೋಮೀಟ್ರ್ ದೂರದಲ್ಲಿ ಇಂಥ ಒಂದು ಹತ್ತಿರದಲ್ಲಿ ಹತ್ತಿರದಲ್ಲಿ ಈ ಥರ ಒಂದು ವೈಭವಯುತವಾದ ಮತ್ತು ಮನ ಆಕರ್ಷಗೊಳ್ಳುವಂಥ ಈ ರಂಗೋಲಿ ಗಾರ್ಡನ್ಸು ಇದು ಜಕ್ಕೂರಿನ ರಾಚೇನಹಳ್ಳಿ ಕೆರೆ ಪಕ್ಕದಲ್ಲಿ ಇರೋದೆ.
ಹತ್ತಿರದಲ್ಲಿ ಇದೆ. ನಿಜವಾಗ್ಲೂ ನೀವು ಹಳ್ಳಿತನವನ್ನು, ಹಳ್ಳಿಯಲ್ಲಿ ಹುಟ್ಟಿ ಬೆಳೆದು ಹಳ್ಳಿಯ ಆ ಆಟಗಳನ್ನು, ಊಟಗಳನ್ನು, ಓಟಗಳನ್ನು ಅನುಭವಿಸಿದ್ರೆ ಅದನ್ನು ಮತ್ತೆ ನೆನಪಾಕೋಬೇಕು ಅಂತಂದರೆ ನೀವು ರಂಗೋಲಿ ಗಾರ್ಡನ್ಸ್ಗೆ ಬಂದರೆ ಸಾಕು. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಯಲಹಂಕ.
ಹಾ, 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 ಹಾ.